ಏನು ಹೇಳ್ತೀವಿ, ಇದು ನಮ್ಮ ದೇಶದ್ದಲ್ಲ, ಸಾಮಾನ್ಯವಾಗಿ ಸೈಬೇರಿಯಾ ಆಸ್ಟ್ರೇಲಿಯಾದ್ದು.
ಹಾಂ. ಹ್ಞೂ.
ಈ ಸೈಬೇರಿಯಾ ಆಸ್ಟ್ರೇಲಿಯಾದ್ದು ಏನಾಗಿದೆ ಅಂತಂದರೆ 400 ವರ್ಷಕ್ಕೆ ಹಿಂದೆ ಇದು ಇಲ್ಲಿಗೆ ಬರೋಕ್ಕೆ ಶುರುವಾಯಿತು.
ಹ್ಞೂ.
ಅದು ಆರಿಸ್ಕೊಂಡು ಬಂತು. ಫಸ್ಟ್ ಪಕ್ಕ ಇಲ್ಲಿ ಬನ್ನಲ್ಲಿ ಅಂತ ಒಂದು ಊರಿತ್ತು, ಅಲ್ಲಿಗೆ ಬಂತು. ಅದಾದಮೇಲೆ ತೈಲೂರು ಕೆರೆಗೆ ಬಂತು. ಅದಾದಮೇಲೆ ಶಿಂಷಾ ರಿವರಿಗೆ ಬಂತು.
ಹ್ಞೂ. ಹ್ಞೂ.
ಅದಾದಮೇಲೆ ಪ್ಲೇಗ್ ಅಟ್ಯಾಕ್ ಆಯಿತು. ಪ್ಲೇಗ್ ಅಟ್ಯಾಕ್ ಆದಮೇಲೆ ಆರಿಸ್ಕೊಂಡಿದ್ದೇ ಇದೇ ಊರು. ಇದು ಆರಿಸ್ಕೊಂಡ್ಮೇಲೆ ಕೊಕ್ಕರೆಬೆಳ್ಳೂರು ಆಯಿತು.
ಹ್ಞೂ. ಓಕೆ.
ಯಾಕೆ ಅಂತಂದರೆ ಖಾಲಿ ಬೆಳ್ಳೂರು.
ಮೊದಲು ಈ ಊರನ್ನ ಏನಂತಿದ್ರು? ಬೆಳ್ಳೂರು.
ಹೌದು, ಖಾಲಿ ಬೆಳ್ಳೂರಾಗಿತ್ತು.
ಓಕೆ. ಓಕೆ.
ಇದು ಕೊಕ್ಕರೆಗಳು ಬರೋಕ್ಕೆ ಶುರುವಾದ ಮೇಲೆ ಕೊಕ್ಕರೆಬೆಳ್ಳೂರು ಆಯಿತು. ಆಮೇಲೆ DC Jordan ಅವರು ಇದಕ್ಕೆ ಕೊಕ್ಕರೆಬೆಳ್ಳೂರು ಅಂತ ಹೆಸರಿಟ್ಟರು. ಇದು ಕೂಡ ಹೇಳಬೇಕು ಅಂದರೆ ಕರ್ನಾಟಕದಲ್ಲಿ 7ನೇ ಸ್ಥಾನದಲ್ಲಿದೆ ಪಕ್ಷಿಧಾಮದಲ್ಲಿ. ಹಾಗಾಗಿ ಇದು ಒಂದು ಪಕ್ಷಿಧಾಮನೇ. ಬಟ್ ಇವತ್ತು ಜನ ಬೋಟು ಕೆರೆ ಕೊಳ ಇದ್ದರೆ ಪಕ್ಷಿಧಾಮ ಅಂತ ತಿಳ್ಕೊಂಡಿರ್ತಾರೆ, ಅದು ಸುಳ್ಳದು. ಎಲ್ಲಿ ಬರ್ಡ್ಸ್ಗಳು ಜಾಸ್ತಿ ಇರುತ್ತೆ, ಎಲ್ಲಿ ನಮಗೆ ಒಂದು ವಿಶೇಷವಾದ ಒಂದು ಸೂಚನೆಗಳು ಗೊತ್ತಾಗುತ್ತೆ, ಅದು ಕೂಡ ಒಂದು ಸ್ಥಳನೇ. ಅದೇ ರೀತಿ ಇದು ಕೂಡ ಕರ್ನಾಟಕದಲ್ಲಿ 7ನೇ ಸ್ಥಾನದಲ್ಲಿದೆ ಪಕ್ಷಿಧಾಮದಲ್ಲಿ. ಹಂಗಾಗಿ ಇದಕ್ಕೆ ಕೊಕ್ಕರೆಬೆಳ್ಳೂರು ಅಂತ ಹೆಸರು ಬಂತು. ಏನು ವಿಶೇಷತೆ ಅಂದರೆ ಇದು ಇಲ್ಲಿಗೆ ಬಂದು ಸಂತಾನೋತ್ಪತ್ತಿ ಮಾಡುತ್ತೆ. ಬೇರೆ ಕಡೆ ಎಲ್ಲೂ ಇದು ಸಂತಾನೋತ್ಪತ್ತಿನ ಮಾಡಲ್ಲ. ಇದು ಒಂದು ಜಾಗನೂ ಆರಿಸ್ಕೊಂಡಿರುತ್ತೆ, ಒಂದು ಊರು ಆರಿಸ್ಕೊಂಡಿರುತ್ತೆ, ಒಂದು ಮರನೂ ಆರಿಸ್ಕೊಂಡಿರುತ್ತೆ. ಅದಕ್ಕೋಸ್ಕರ ನಿಮಗೆ ವಿಲೇಜಲ್ಲಿ ನೋಡಿ ಅಂತೀವಿ. ಜಾಗ ಅಂದರೆ ವಿಲೇಜು, ಮರ ಅಂದರೆ ಆಲದ ಮರ, ಅರಳಿ ಮರ ಮತ್ತು ಉಳ್ಚಿ ಮರ. ಈ ಮರದಲ್ಲೇ ಇದು ಸಂತಾನೋತ್ಪತ್ತಿನ ಮಾಡೋದು. ಅದಕ್ಕೆ ಇವತ್ತು ಏನು ಮಾಡ್ತೀವಿ ಅಂತಂದರೆ ಅದು ಬಂದು ಒಂದು ತಿಂಗಳು ಒಂದೂವರೆ ತಿಂಗಳು ತಗೊಳುತ್ತೆ, ಬಂದು ಗೂಡು ಕಟ್ಟುತ್ತೆ. ಫಸ್ಟು ನೋಡ್ಕೊಂಡು ಹೋಗುತ್ತೆ. ಏನನ್ನು ನೋಡ್ಕೊಂಡು ಹೋಗುತ್ತೆ ಅಂದರೆ ಸಾಕಷ್ಟು ಫಿಶ್ ಸಿಗುತ್ತಾ, ಮೀನು ಸಿಗುತ್ತಾ ಅಂತ ಬಂದು ನೋಡ್ಕೊಂಡು ಹೋಗುತ್ತೆ. ಆಮೇಲೆ ಏನು ಮಾಡುತ್ತೆ, ಬಂದು ಒಂದೂವರೆ ತಿಂಗಳು ತಗೊಳುತ್ತೆ, ಒಂದು ತಿಂಗಳು ಒಂದೂವರೆ ತಿಂಗಳು ತಗೊಳುತ್ತೆ, ಗೂಡು ಕಟ್ಟುತ್ತೆ. ಆಮೇಲೆ ಇಲ್ಲಿ ಒಂದು ರೌಂಡ್ ಬರುತ್ತೆ.
ಎಲ್ಲಿಗೆ ನೋಡ್ಕೊಂಡು ಹೋಗುತ್ತೆ? ಹಾಂ.
ಪೇಂಟೆಡ್ ಸ್ಟಾರಕ್ಕೆ ಆಗಲಿ ಪೆಲಿಕನ್ನೇ ಆಗಲಿ ಒಂದು ಬಂದು ನೋಡ್ಕೊಂಡು ಹೋಗುತ್ತೆ.
ಹಾಂ.
ಬೇರೆ ಪ್ರಾಣಿ ಇದೆಯಾ, ಸಾಕಷ್ಟು ನೀರಿದೆಯಾ ಅಂತ ಒಂದು ರೌಂಡ್ ನೋಡ್ಕೊಂಡು ಹೋಗುತ್ತೆ.
ಎಲ್ಲಿಗೆ ಹೋಗುತ್ತೆ ವಾಪಸ್ಸು?
ಇಡೀ ಎಲ್ಲಕ್ಕೆ ವಾಪಸ್ಸು ಹೋಗುತ್ತೆ. ಅದು ನಮ್ಮ ಕರ್ನಾಟಕದಲ್ಲೇ ಇರ್ತವೆ. ವಾಪಸ್ಸು ಬಂದು ನೋಡ್ಕೊಂಡೋಗಿ ಮತ್ತೆ ಪುನಃ ಒಟ್ಟಿಗೆ ಬರುತ್ತೆ. ಒಟ್ಟಿಗೆ ಬಂದು ಗೂಡು ಕಟ್ಟೋಕ್ಕೆ ಶುರು ಮಾಡುತ್ತೆ.
ಓಕೆ. ಓಕೆ.
ಹೇಳಬೇಕಂದ್ರೆ ಪೇಂಟೆಡ್ ಸ್ಟಾರ್ಕ್ ಜನವರಿ ತಿಂಗಳಿಗೆ ಬರುತ್ತೆ.
ಒಂದು ನಿಮಿಷ.